ಹಲೋ ಫ್ರೆಂಡ್ಸ್, ಯಾರಿಗೆ ದುಡ್ಡಿನ ಇಂಪಾರ್ಟೆನ್ಸ್ ಗೊತ್ತು ಅಥವಾ ಅಥವಾ ಫ್ಯೂಚರಲ್ಲಿ ದುಡ್ಡಿನ ಇಂಪಾರ್ಟೆನ್ಸ್ ಎಷ್ಟು ಮುಖ್ಯ ಅನ್ನೋದು ತಿಳ್ಕೊಂಡಿರೋರಿಗೆ ಈ ವಿಡಿಯೋ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಅಂದರೆ ಈ ವಿಡಿಯೋನ ನೋಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಪ್ರತಿಯೊಬ್ಬರಿಗೂ, ಕೆಲಸ ಮಾಡುವಂಥ ಪ್ರತಿಯೊಬ್ಬರಿಗೂ ಕಂಪ್ನಿಗಳು ತನ್ನ ಎಂಪ್ಲಾಯೀಸ್ಗೆ ಪ್ರಾವಿಡೆಂಟ್ ಫಂಡ್ ಅಂತ ಕೊಟ್ಟೇ ಕೊಡ್ತಾರೆ. ಅದು ಫಿಫ್ಟೀನ್ ತೌಸಂಡ್ ಸ್ಯಾಲ್ರಿ ಇರ್ಬೋದು, ಅದಕ್ಕಿಂತ ಹೆಚ್ಚಿಗೆ ಇರ್ಬೋದು. ಅದಕ್ಕೆ ಬೇರೆ ಬೇರೆ ಫಾರ್ಮೆಟ್ಗಳನ್ನ ಸಬ್ಮಿಟ್ ಮಾಡಿ ಪಿ ಎಫನ್ನು ತಗೊಳ್ತಾ ಹೋಗ್ತಾರೆ. ನೋಡಿ, ಈ ವಿಡಿಯೋದಲ್ಲಿ ನಾನು ಪಿ ಎಫ್ ಬಗ್ಗೆ, ಪಿ ಎಫ್ ಆ್ಯಕ್ಟಿವೇಶನ್ನು, ಅಡ್ವಾನ್ಸ್ ತೊಗೊಳ್ಳೋದು ಹೇಗೆ, ಟ್ರಾನ್ಸ್ಫರ್ ಮಾಡೋದು ಹೇಗೆ, ವಿತ್ಡ್ರಾ ಮಾಡೋದು ಹೇಗೆ, ಎಲ್ಲನೂ ಕೂಡ ಸಿಂಪಲ್ಲಾಗಿ ತಿಳಿಸಿರ್ತೀನಿ. ನೀವು ಬೇಕಾದರೆ ಕಮೆಂಟ್ ಮಾಡಿ, ಯಾವುದು ನಿಮಗೆ ಇಂಪಾರ್ಟೆನ್ಸ್ ಇದೆ, ನಮಗೆ ಏನು ಆಗಬೇಕಾಗಿದೆ, ಯಾವುದೇ ರೀತಿ ಡೌಟ್ಸ್ಗಳಿದ್ದರೆ ನಾನು ಗ್ಯಾರಂಟಿ, I am assure, ನಿಮಗೆ ನಾನು ಡೌಟ್ನ ಸಾಲ್ವ್ ಮಾಡೇ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ನೋಡಿ, ಪಿ ಎಫ್ದು ಬೆನಿಫಿಟ್ಸ್ ಏನೇನಿದೆ ಅಂತ ನೀವು ನೋಡ್ತಾ ನೋಡ್ತಾ ಇದ್ದೀರಾ ಮೇಲ್ಗಡೆ ಸ್ಲೈಡ್ಸಲ್ಲಿ. ಸೊ ತುಂಬ ಇಂಪಾರ್ಟೆಂಟ್ ಆದಂಥ ಕಾನ್ಸೆಪ್ಟ್ ಇದು. ಏಕೆಂದರೆ ಒಬ್ಬರು ರೆಸ್ಪಾನ್ಸಿಬಲ್ ಎಂಪ್ಲಾಯಿಯಾಗಿ ಅಥವಾ ರೆಸ್ಪಾನ್ಸಿಬಲ್ ಸಿಟಿಜನ್ ಆಗಿ ನೀವು ಎಂಪ್ಲಾಯಿ ಪಿ ಎಫ್ ತಗೊಳ್ಳೋದು ನಿಮ್ಮದು ರೈಟ್ಸ್ ಇದೆ. ಪಿ ಎಫು ಈಗ at present eight point two ಫೈವಲ್ಲಿ government of India provide ಮಾಡ್ತಾ ಇದೆ. ನೋಡಿ, ಈಗ ಫಾರ್ ಎಕ್ಸಾಂಪಲ್ ನಾನು ಪಿ ಎಫ್ದು ಡೀಟೇಲ್ಸ್ ಬಗ್ಗೆ ಹೇಳೋದಾದರೆ ತುಂಬ ಇದೆ. ಪಿ ಎಫ್ ಡೀಟೇಲ್ಸ್ ಬಗ್ಗೆ ಹೇಳೋದಾದರೆ ನಾನು ತುಂಬ ಈ ವಿಡಿಯೋದಲ್ಲಿ ನಾನು ಕವರ್ ಮಾಡೋಕ್ಕಾಗೋದೇ ಇಲ್ಲ ಪೂರ್ತಿ ಎಲ್ಲ ಕಾನ್ಸೆಪ್ಟ್ ನಾನು. ಬಟ್ ಆದರೆ ಇವತ್ತು, ಅಂದರೆ ಲಾಸ್ಟ್ ಒನ್ ವೀಕ್ ಬ್ಯಾಕು ಒಂದು ಹೊಸ ಅಪ್ಡೇಟ್ ಆಗಿದೆ ಪಿ ಎಫಲ್ಲಿ. ಏನಂದರೆ, ಪಿ ಎಫ್ನ ಇನ್ಮೇಲೆ ನೀವು ಆನ್ಲೈನ್ ಅಪ್ಲೈ ಮಾಡಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ತಾಯಿತ್ತು. But procedure is same, but ನಿಮಗೆ ಎ ಟಿ ಎಮ್ಮಲ್ಲಿ ವಿತ್ಡ್ರಾ ಮಾಡಬಹುದು, ಆ ಥರ ಒಂದು ಕಾನ್ಸೆಪ್ಟು ಬಂದಿದೆ. ಸೊ ಇದೊಂದು ಹೊಸ ವಿಷಯ ಮತ್ತು ಗೌರ್ಮೆಂಟ್ ಆಫ್ ಇಂಡಿಯಾದವರೇ ಇದನ್ನು ಜಾರಿಗೆ ತರ್ತಾ ಇದ್ದಾರೆ. ಸೊ ಇದು ಪಿ ಎಫ್ ಬಂದು ಸೆಂಟ್ರಲ್ ಗೌರ್ಮೆಂಟಿಂದನೇ ಅಂಡರಲ್ಲೇ ಇದು ಬರ್ತಾಯಿದೆ. ಸೊ ನೋಡಿ, ನಾನು ಈಗ ನೆಕ್ಸ್ಟ್ ನಿಮ್ಗೆ ಏನು ಬೇಕು activate P F, for example ಈಗ ಎಂಪ್ಲಾಯಿ ಕೆಲಸ ಮಾಡ್ತಾ ಇರ್ತೀರ, ಹೊಸ್ದಾಗಿ ಜಾಯ್ನ್ ಆಗ್ತಾ ಇದ್ದೀರಾ ಅಥವಾ ನ್ಯೂ ಸ್ಟೂಡೆಂಟ್ ಆಗಿದ್ದರೆ ಪಿ ಎಫ್ ಇಂಪಾರ್ಟೆನ್ಸ್ ಬಗ್ಗೆ ತಿಳ್ಕೊಬೇಕು ಅನ್ನೋದಾದರೆ ನೀವು ಕಮೆಂಟ್ ಮಾಡಿ. ಏನನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಬೇಕು ನಿಮಗೆ ಅಂತಂದರೆ, ನಿಮ್ಗೆ ಏನು ಇಂಟ್ರೆಸ್ಟ್ ಇದೆ, ಆ್ಯಕ್ಟಿವೇಷನ್ ಮಾಡ್ಕೋಬೇಕಾ ಅಥವಾ ಕೆ ವೈ ಸಿ ಮಾಡಬೇಕಾ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋದಲ್ಲಿ ನೋಡಿ. ಈಗ ಫಾರ್ ಎಕ್ಸಾಂಪಲ್ ಪಿ ಎಫ್ ಯಾವುದೋ ಒಂದು ಹೊಸ್ದಾಗಿ ಜಾಯ್ನ್ ಆಗಿರ್ತೀರಾ ಅಥವಾ ಆಲ್ರೆಡಿ ಜಾಯ್ನ್ ಆಗಿ ಒನ್ ಇಯರ್ ಆಗಿರುತ್ತೆ, ಟೂ ಇಯರ್ ಆಗಿರುತ್ತೆ, ಗೊತ್ತಿರೋದಿಲ್ಲ. ಬಟ್ ನಿಮ್ಮ ಪಿ ಎಫ್ ಅಕೌಂಟ್ ಇರುತ್ತೆ ಅಥವಾ ಗೊತ್ತಿದ್ರೂ ಕೂಡ ಅದನ್ನು ಡ್ರಾ ಮಾಡೋದು ಹೇಗೆ ಅಂತ ಉಮ್ಯಾಂಗ್ ಅಂತ ಉಮ್ಯಾಂಗ್ ಅಂತ ಆ್ಯಪ್ ಎಲ್ಲರೂ ಕೇಳಿರ್ತೀರ. ಅದರಲ್ಲಿ ನೀವು ಪಿ ಎಫ್ ಬ್ಯಾಲೆನ್ಸ್ ಎಷ್ಟಿದೆ ಅಂತ ನೋಡ್ಬೋದು. ಅದಕ್ಕಿಂತ ಮುಂಚೆ ಫಸ್ಟ್ ಆಫ್ ಆಲ್ ನಿಮಗೆ ಯಾವುದೇ ಒಂದು ಕಂಪ್ನಿಗೆ ಜಾಯ್ನ್ ಆದಮೇಲೆ ಒಂದು ಪಿ ಎಫ್ ಅಕೌಂಟ್ ನಂಬರ್ ಅಂತ ಬರುತ್ತೆ, ಯು ಎ ಎನ್ ನಂಬರ್ ಅಂತ. ಅದನ್ನು ನೀವು ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಕಲೆಕ್ಟ್ ಮಾಡ್ಕೊಂಡು ನೀವು ಕೆ ವೈ ಸಿನ ಅಪ್ಡೇಟ್ ಮಾಡಬೇಕಾಗುತ್ತೆ. ಕೆ ವೈ ಸಿ ಅಪ್ಡೇಷನಲ್ಲಿ ನಿಮಗೆ ಆಧಾರ್ ಕಾರ್ಡ್ ಮತ್ತು ನಿಮ್ಮ ಪ್ಯಾನ್ ಕಾರ್ಡನ್ನು ನಂಬರನ್ನು ಅಪ್ಲೈ ಮಾಡಿ ನೀವು ಅದಕ್ಕೆ ಆನ್ಲೈನಲ್ಲಿ ಅಪ್ಲೈ ಮಾಡೋದು ನಿಮ್ಗೆ ಒ ಟಿ ಪಿ ಮುಖಾಂತರ ಆನ್ಲೈನ್ ಅಪ್ಲೋಡ್ ತೊಗೊಳುತ್ತೆ. ಅದು ವಿತಿನ್ ಅವರು ಕಂಪ್ನಿಯವರು ಕಂಪ್ನಿಯವ್ರ ಲಾಗಿನ್ I ಡಿಯಿಂದ ಲಾಗಿನ್ ಆಗಿ ನಿಮಗೆ ಅಪ್ಡೇಷನ್ ಕೊಡ್ತಾರೆ. ಅದನ್ನು ಕೆ ವೈ ಸಿ ಅಕ್ಸೆಪ್ಟ್ ಆಗುತ್ತೆ. ಅಕ್ಸೆಪ್ಟ್ ಆದಮೇಲೆ ನಿಮ್ಮದು ಯು ಎ ಎನ್ ಆಕ್ಟಿವೇಟ್ ಆಗಬೇಕಾಗುತ್ತೆ. ಯು ಎ ಎನ್ ಆಕ್ಟಿವೇಟ್ ಆದಮೇಲೆ ನಿಮಗೆ ಪಿ ಎಫು ಮಂತ್ಲಿ ಮಂತ್ಲಿ ನಿಮ್ಮದು ಸ್ಯಾಲ್ರಿಯಲ್ಲಿ ಪೆನ್ಷನ್ ಸ್ಕೀಮು ಮತ್ತು ಇದು employee employer scheme, pension scheme ಅಂತ ಮೂರು ಸೆಕ್ಷನಲ್ಲಿ ಕಟ್ಟಾಗುತ್ತೆ ಅಮೌಂಟು. ಫಾರ್ ಎಕ್ಸಾಂಪಲ್, ಈಗ ಒಂದು ಮಿನಿಮಮ್ ಫಿಫ್ಟೀನ್ ತೌಸಂಡ್ ಇದ್ದರೆ ಸ್ಯಾಲ್ರಿ ಅವ್ರಿಗೆ ಎಷ್ಟಿರುತ್ತೆ? Thousand eight hundred plus divided by, sorry, into ಮತ್ತು thousand eight hundred company share. ನಿಮ್ಮದು ತೌಸಂಡ್ ಏಯ್ಟ್ ಹಂಡ್ರೆಡು ಮತ್ತು ಕಂಪ್ನಿದು ತೌಸಂಡ್ ಏಯ್ಟ್ ಹಂಡ್ರೆಡ್ ಮತ್ತು ಪೆನ್ಷನ್ ಸ್ಕೀಮ್ಗೆ five hundred something like this. ಅಂದರೆ ಇದೇ ಥರ ಅಂತಂದರೆ ಈ ಒಂದು ರೇಷಿಯೋದಲ್ಲಿ ನಿಮಗೆ ಡಿವೈಡ್ ಆಗುತ್ತೆ. ಸೊ ಫರ್ದರ್ ಡೀಟೇಲ್ಸ್ನ ಬೇಕಾದ್ರೆ ಅದನ್ನೇ ಬೇಕಾದ್ರೆ ಒಂದು ಸಪ್ರೇಟ್ ವೀಡಿಯೋದಲ್ಲಿ ಎಷ್ಟು ಕ್ಯಾಲ್ಕುಲೇಷನ್ ಆಗುತ್ತೆ ಅನ್ನೋದನ್ನು ಬೇಕಾದ್ರೆ ವೀಡಿಯೋದಲ್ಲಿ ಮಾಡ್ತೀನಿ. ನಿಮಗೆ ಕಮೆಂಟ್ ಮಾಡಿ ದಯವಿಟ್ಟು, ಯಾಕೆಂದರೆ ನನಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇರಲ್ಲ. ಯಾಕೆಂದರೆ ಯಾ ಆಡಿಯನ್ಸ್ಗೆ ಅಥವಾ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಏನೇನು ಡೌಟ್ಸ್ ಇದೆ ಅಂತ ನನಗೆ ಗೊತ್ತಾಗಲ್ಲ. ಯಾಕೆಂದರೆ ನಿಮ್ಮ ಕಡೆಯಿಂದ ನನ್ನ ಕಮೆಂಟ್ಸ್ ಬಂದರೆ ನಾನು ಅದನ್ನು ನೆಕ್ಸ್ಟು ಎಲ್ಲರ ಕಮೆಂಟ್ ನೋಡಿ ನಾನು ಅದ್ರ ಅದ್ರ ಮೇಲೆ ವೀಡಿಯೋ ಮಾಡ್ತೀನಿ. ಸೊ ಇದ್ರ ಇದರಿಂದ ನಿಮಗೂ ಯೂಸ್ ಆಗುತ್ತೆ. ಸೊ ನನಗೇನಂದರೆ ಇದರಿಂದ ಒಂದು ನನಗೊಂದು ಸೆಲ್ಫ್ ಮೋಟಿವೇಶನ್ ಆಗುತ್ತೆ. ಸೊ ನಾನು ಕೂಡ ಬೇರೆಯವರಿಗೆ ನಾನು ಎಜುಕೇಟ್ ಮಾಡ್ತಾಯಿದ್ದೀನಿ ಅಂತ ಅನ್ಕೋತೀನಿ. ನನಗೆ ಗೊತ್ತಿರುವಷ್ಟು ನಾಲೆಡ್ಜಲ್ಲಿ ನಾನು ಕೂಡ ಇನ್ನೂ ತಿಳ್ಕೊಳ್ಳೋದು ತುಂಬಾ ಇರುತ್ತೆ, ಬಟ್ ಅದು ನನಗೆ ಗೊತ್ತಿರೋದನ್ನು ಶೇರ್ ಮಾಡೋಕ್ಕೆ ನಾನು ತುಂಬ ಇಷ್ಟಪಡ್ತಾಯಿದ್ದೀನಿ. So next P F balance ಬಗ್ಗೆ ತಿಳ್ಕೊಬೋದು ಮತ್ತು ವಿತ್ಡ್ರಾಲ್ ಬಗ್ಗೆ ತಿಳ್ಕೊಬೋದು. ಅದಕ್ಕೆಲ್ಲ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಇದೆ. ನಾನು ಸುಮಾರು ಎಂಪ್ಲಾಯೀಸ್ನ ನೋಡಿದ್ದೀನಿ, ಅವ್ರಿಗೆ ಸ್ವಲ್ಪ ಪಿ ಎಫ್ ಬಗ್ಗೆ ನಾಲೆಡ್ಜ್ ಇರ್ಬೋದು, ಆದರೆ ಡೀಪ್ ನಾಲೆಡ್ಜ್ ಈಗ ಟ್ರಾನ್ಸ್ಫರ್ ಮಾಡೋದು ಹೇಗೆ, ಪಿ ಎಫ್ನ ಒಂದು ಕಂಪ್ನಿ ಕೆಲಸ ಮಾಡ್ತಾ ಇರ್ತೀರಾ, ಇನ್ನೊಂದು ಕಂಪ್ನಿಯವ್ರಿಗೆ ನೀವು ಜಾಯ್ನ್ ಆಗ್ತೀರಾ, ಬಟ್ ಅದೇ ಪ್ರಿವಿಯಸ್ ಕಂಪ್ನಿದು ಯು ಎ ಎನ್ ಇಟ್ಕೊಂಡು ನಾವು ನೆಕ್ಸ್ಟ್ ಫರ್ದರ್ ಕಂಟಿನ್ಯೂ ಆಗ್ಬೋದು ಹೊಸ ಕಂಪ್ನಿಯಲ್ಲಿ. ಸೊ ಈ ರೀತಿ ಸುಮಾರು ಅಪ್ಡೇಷನ್ಗಳು ಬರ್ತಾಯಿದೆ ಪಿ ಎಫಲ್ಲಿ. ಸೊ ಇದೊಂದು ಒಂದು ಒಳ್ಳೆ ಬೆನಿಫಿಷಿಯಲ್ ಸ್ಕೀಮು. ಈಗ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನಾ ಮತ್ತು ಪಿ ಎಫು ಮತ್ತು ಇನ್ನೂ ಸುಮಾರು ಇದೆ, ನ್ಯಾಷನಲ್ ಸರ್ವಿಸ್ ಸರ್ಟಿಫಿಕೇಟ್, ಸುಮಾರು ಸ್ಕೀಮ್ಸ್ಗಳೊಂದು ಇದೆ. ಅದರಲ್ಲಿ ನೀವು ಪೋಸ್ಟ್ ಆಫೀಸಲ್ಲಿ ಕೂಡ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಒಂದು ಯಾವುದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನಾ, ಆ ಥರ ಒಂದು ಇನ್ಶೂರೆನ್ಸ್ ಸ್ಕೀಮ್ಗಳು, ಈ ಥರ ಸ್ಕೀಮ್ಗಳು ತುಂಬ ಬೆನಿಫಿಷಿಯಲ್ ಇದೆ. ಈಗ ವಿತ್ಡ್ರಾಲ್ ಪ್ರೊಸೆಸ್ಸು ಅಷ್ಟೇ, ಮೊಬೈಲಲ್ಲೇ ಕೂಡ ನೀವು ಮಾಡ್ತಾ ಹೋಗ್ಬೋದು. ಅದನ್ನೇನು ಕೂತ್ಕೊಂಡು ನೀವು ನೀವೇ ಸಪ್ರೇಟ್ ಹೋಗಿ ಬೇರೆ ಎಲ್ಲೋ ಕಡೆ ಯಾರಿಗೋ ಗೊತ್ತಿಲ್ಲ, ನಿಮ್ಮ ನೀವೇ ಎಜುಕೇಟೆಡ್ ಆಗಿ ನಿಮ್ಮ ಮೊಬೈಲಲ್ಲೇ ನೀವು ಆ ಪಿ ಎಫ್ ವಿತ್ಡ್ರಾಲ್ ಬಗ್ಗೆ ತಿಳ್ಕೊಂಡು ನೀವು ಅಪ್ಲೈ ಮಾಡ್ಬೋದು. ಸ್ಟೆಪ್ ವೈಸ್ ಪ್ರೊಸೀಜರ್ ಏನೇನು ಬೇಕು ಅನ್ನೋದನ್ನು ನಾನು ಯಾರು ಫಾರ್ ಎಕ್ಸಾಂಪಲ್ ನಾನು ಆಕ್ಟಿವೇಷನ್ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ನೆಕ್ಸ್ಟು, ಮತ್ತು ಕೆ ವೈ ಸಿ ಅಪ್ಡೇಷನ್ ಬಗ್ಗೆ ಮಾಡ್ತಿದ್ದೀನಿ ನೆಕ್ಸ್ಟ್. ಅದಾದಮೇಲೆ A T M withdraw twenty ಫೈವ್ಗೆ two thousand twenty ಫೈವ್ಗೆ ಅವರು ಎ ಟಿ ಎಮ್ನಲ್ಲಿ ಪಿ ಎಫ್ನೇ ಅಮೌಂಟ್ ಡ್ರಾ ಮಾಡ್ಕೋಬೋದು ಅಂತ ಹೊಸ್ದಾಗಿ ತರ್ತಾ ಇದ್ದಾರೆ. ಸೊ ಅದನ್ನು ಅಪ್ಡೇಷನ್ ಆದರೆ ನಿಮಗೆ ಟ್ವೆಂಟಿ ಫೈವ್ ಜನ್ವರಿ ಆಗ್ಬೋದು ಅಥವಾ ಏಪ್ರಿಲ್ ಮಾ ಮೇಯಿಂದ ನಿಮಗೆ ಎ ಟಿ ಎಮ್ಮಲ್ಲೇ ನೀವು ಅಡ್ವಾನ್ಸ್ನ ಅಪ್ಲೈ ಮಾಡಿ ಎ ಟಿ ಎಮ್ಮಿಂದ ಡೈರೆಕ್ಟ್ ತೊಗೋಬೋದು. ಯಾಕೆಂದರೆ ಯೂಶ್ವಲಿ ಏನಾಗ್ತಾಯಿತ್ತು, ಇದು ಡಿಜಿಟಲ್ ಇಂಡಿಯಾ ಆದಮೇಲೆ ಸುಮಾರು ಸ್ಕೀಮ್ಸ್ಗಳು ನಮಗೆ ಡಿ ಬಿ ಟಿ ಮುಖಾಂತರ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಅಂತ ನಿಮಗೆ ಡೈರೆಕ್ಟ್ ಯಾರು ಏನು ಹೇಳ್ತಾರೆ ಬೆನಿಫಿಷರಿ ಯಾರು ಇರ್ತಾರೆ ಅವ್ರಿಗೆ ಡೈರೆಕ್ಟಾಗಿ ಹೋಗಬೇಕು ಅಂತ ಇದೊಂದು ಗೌರ್ಮೆಂಟ್ದು ಒಳ್ಳೆ ಸ್ಕೀಮ್ ಇದೆ. ಇದರಲ್ಲಿ ಬೆನಿಫಿಷನ್ ತುಂಬ ಇದೆ. ಎ ಟಿ ಎಮ್ಮಲ್ಲಿ ನಮ್ಗೆ ತೊಗೊಳೋದ್ರಿಂದ ಡೈರೆಕ್ಟ್ ನಿಮಗೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಮೇಲೆ ನೀವು ನೋಡ್ತಾ ಇದ್ದೀರಾ ಆ ಒಂದು ಸ್ಲೈಡಲ್ಲಿ. ಸೊ ಇದು ನ್ಯೂಸ್ ಪೇಪರಲ್ಲಿ ಬಂದಿರೋಂಥ ಸ್ಲ ಒಂದು ಫೋಟೋ, ಅದಂದರೆ ಆ ಒಂದು ಸ್ಕೀಮಲ್ಲಿ ಏನೇನು ಬರ್ತದೆ ಅಂತ ನೋಡ್ತಾ ಹೋಗ್ಬೋದು. ಸೊ ಏಳರಿಂದ ಹತ್ತು ದಿನಗಳು ಈಗ ಪ್ರೆಸೆಂಟ್ಲಿ ಫಿಫ್ಟೀನ್ ಡೇಸು ತೊಗೊಂಬಿಡ್ತಾರೆ. ಒಂದು ಪಿ ಎಫ್ ಅಪ್ಲೈ ಮಾಡಿದ್ರೆ ಅಥವಾ ಅಡ್ವಾನ್ಸ್ ಅಪ್ಲೈ ಮಾಡಿದ್ರೆ ಫಿಫ್ಟೀನ್ ಡೇಸ್ವರೆಗೂ ಆಗುತ್ತೆ. ಬಟ್ ಇನ್ಮೇಲೆ ವಿತಿನ್ ಒನ್ ವೀಕು ಅಥವಾ ಫೋರ್ ಫೈವ್ ಡೇಸಲ್ಲೇ ಮಾಡಬೇಕು ಅಂತ ಅವ್ರದ್ದು ಪ್ಲ್ಯಾನ್ ಇದೆ. ಯಾಕೆಂದರೆ ತುಂಬ ಜನಕ್ಕೆ ಇದರಿಂದ ಸುಮಾರು ಎಷ್ಟು ಕೋಟಿ ಜನ, ಸುಮಾರು ಒಂದು five crore people M E P F L ಇದ್ದಾರೆ, ಇ ಪಿ ಎಫ್ ಇದೆ. ಅದರಲ್ಲಿ ನೀವು ಬೇಗ ಬೇಗ ನೀವು ಅಮೌಂಟನ್ನು ವಿತ್ಡ್ರಾ ಮಾಡ್ಬೋದು. ಇದೊಂದು ಬೆನಿಫಿಟ್. ನೆಕ್ಸ್ಟ್ ಬಂದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ಏನು ಬೇಕು ಅಂತ ಕಮೆಂಟ್ ಮಾಡ್ತೀರ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ, ಅದನ್ನು ನಾನು ಅಪ್ಡೇಟ್ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ನೋಡಿ ಟೆಕ್ನಾಲಜಿ ಎಷ್ಟು ಮುಂದೆ ಮುಂದೆ ಹೋಗ್ತಾ ಇದೆ, ನಾವು ಕೂಡ ಅದ್ರ ಜೊತೇಲಿ ಹೋಗಬೇಕಾಗುತ್ತೆ. ತುಂಬ ಎಲ್ಲ ಫೀಲ್ಡಲ್ಲೂ ಟೆಕ್ನಾಲಜಿ ಈಗ ಮುಂದುವರಿತಾನೇ ಇದೆ. ಸೊ ನಾನು ನನ್ನ ಒಂದು ಪ್ರಯತ್ನ ಏನಂದರೆ ಎಲ್ಲರಿಗೂ ಶೇರ್ ಆಗಲಿ, ಹೊಸ ಹೊಸ ವಿಷಯಗಳು ಶೇರ್ ಆಗಲಿ, ಮತ್ತು ಎಲ್ಲ ಫೀಲ್ಡಲ್ಲೂ ನೀವು ಏನಾದರೂ ಸಪೋಸ್ ಇವಾಗ ಪಿ ಎಫ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ಏನಾದರೂ ಕಂಪ್ನಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಮತ್ತು ಎಜುಕೇಷನ್ ವೈಸು, ಮತ್ತು ಇದು totally it's a mechanical life ಅಂತ ಹೇಳ್ತೀವಲ್ಲ ನಾವು, ಅದರಲ್ಲಿ ನಾವು ಅಪ್ಡೇಟ್ ಆಗ್ತಾ ಹೋಗಬೇಕಾಗುತ್ತೆ. ಸೊ ಲಾಸ್ಟು ಇದ್ದದ್ದು ನಿನ್ನೆ ಇದ್ದಿದ್ದು ಇವತ್ತಿರಲ್ಲ, ಟೆಕ್ನಾಲಜಿ ಮುಂದುವರಿತಾನೇ ಇದೆ. ಸೊ ನಾನು ಕೂಡ ನನ್ನ ಕೈಲಾದಂಥ ಇನ್ಫಾರ್ಮೇಷನ್ನ ನಿಮ್ಗೆ ಶೇರ್ ಮಾಡ್ತಾ ಹೋಗ್ತೀನಿ. Thank you friends, thank you for watching. So ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹಳೆ ಫ್ರೆಂಡ್ಸ್ಗಳಂತೂ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂತ ಅಂದ್ಕೊತೀನಿ. ಲೈಕ್ ಮಾಡಿ ದಯವಿಟ್ಟು. ನೋಡಿ, ಇಲ್ಲೇ ನೋಡ್ತೀರಾ, ಲೈಕ್ ಮಾಡಲ್ಲ ಕೆಲವರು. ಅದು ನನಗೆ ಈ ಲೈಕ್ ಮಾಡಿದ್ರೆ ನನಗೆ ಒಂದು ಸ್ಪಿರಿಟ್ ಸಿಗುತ್ತೆ, ನೆಕ್ಸ್ಟ್ ವೀಡಿಯೋ ಮಾಡೋಣಪ್ಪ ಅಂತ. Okay friends, I hope. Thank you, thank you very much.